ಬಲದಲ್ಲಿ ಜಯ ಹನುಮಾನ್, ಇವರು ಗುಣದಲ್ಲಿ ಶ್ರೀರಾಮ್, ಬಲದಲ್ಲಿ ಜಯ ಹನುಮಾನ್. ಓಡ್ರೋ ಓಡ್ರೋ ಇದು ಸರ್ಜಾಡ, ಓಡ್ರೋ ಓಡ್ರೋ ಇದು ಸರ್ಜಾಡ. ಸರ್ಜ ಬಂದ್ರು ಸರ್ಜಾ, ಆಕ್ಷನ್ ಪ್ರಿನ್ಸ್ ಸರ್ಜಾ, ಸರ್ಜ ಬಂದ್ರು ಸರ್ಜಾ, ಅಣ್ಣ dhruva sarja. ಹೊಡಿರಿ ನಗರಿ ಊದಿರಿ ತುತೂರಿ, ಎರಡೇ ಎರಡು ಸ್ಟೆಪ್ಪು ಹಾಕಿ ಬಿಡೋಣ. ಜೈ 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 ಶ್ರೀರಾಮ್, ಶ್ರೀರಾಮ ದೂತ ಹನುಮಾನ್.
ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಗಜಾನಂದ. ತುಂಬ ವೈರಲ್ ಆಗಿರುವಂತಹ ಓಡ್ರೋ ಓಡ್ರೋ ಸರ್ಜಾ ಅನ್ನೋ ಒಂದು ಹಾಡು ವೈರಲ್ ಆಗಿತ್ತು. ಇವಾಗ ಆ ಹಾಡಿನ ಹಾಡ್ದವರು ಶ್ರೀನಿವಾಸ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಸರ್. ನಮಸ್ತೆ. I am fine sir.
ಏನು ಸರ್ ಟೈಗೆ ಎಲ್ಲ ಹಾಕೊಂಡ್ಬಿಟ್ಟಿದ್ದೀರಾ, ಏನು ಸಮಾಚಾರ?
ಏನು ಮಾಡೋದು, ನಾವು ಕೆಲಸ ಮಾಡೋದು ಅಫೀಸಿಯಲ್ ವರ್ಕು ಮೆಡಿಕಲ್ ಸ್ಟೋರಲ್ಲಿ, ಹಾಗಾಗಿ ಅದು ಟೈ ಹಾಕೊಳ್ಳೇಬೇಕಾಗುತ್ತೆ.
ಓಕೆ. ಹ್ಞೂ, ನೀವೇನು ಓದ್ಕೊಂಡಿರೋದು?
ನಾನು BA ಮಾಡಿದ್ದೀನಿ ಮೈಸೂರು ಮಹಾರಾಜ ಕಾಲೇಜು.
ಓಕೆ ಓಕೆ, ಹಾಂ ಹಾಂ, ಮೈಸೂರಲ್ಲಿ BA ಮಾಡಿದ್ದೀರಾ.
ಮೈಸೂರಲ್ಲಿ.
ನಿಮ್ಮ ಸ್ವಂತ ಊರು ಮೈಸೂರಾ?
ಇಲ್ಲ ಇಲ್ಲ, ಸ್ವಂತ ಊರು ಬಂದು ಚನ್ನಪಟ್ಟಣ.
ಚನ್ನಪಟ್ಟಣ.
ಹ್ಞೂ.
Okay okay. ಈಗ ಹೆಂಗೆ ಸರ್ ಇದು ಓಡ್ರೋ ಓಡ್ರೋ ಸರ್ಜಾ ಅಂತ ಹೇಳ್ಬಿಟ್ಟು ಏನು ಪೂರಲ್ಲಿ ವೈರಲ್ ಆಯಿತು, ನೀವು ಅನ್ಕೊಂಡಿದ್ರಾ ಈ ಥರ ವೈರಲ್ ಆಗುತ್ತೆ ಅಂತ?
ಈ ಥರ ವೈರಲ್ ಆಗುತ್ತೆ ಅಂತ ನಾನು ಅನ್ಕೊಂಡಿರಲಿಲ್ಲ.
ಹಾಂ ಹಾಂ,
ಸಾಂಗ್ ಬರದೆ, ಯಾಕಂದರೆ dhruva sarja ಸರ್ ಬಂದು ಆಲ್ಮೋಸ್ಟು ಆಂಜನೇಯನ ಪರಮ ಭಕ್ತರು.
ಹ್ಞೂ,
ಅವರ ಫಿಲಮ್ನೆಲ್ಲ ನೋಡಿದ್ದೀನಿ ನಾನು. ಅವರ ಸ್ಟಂಟ್ಗಳು ತುಂಬ ಇಷ್ಟ ಆಗಿತ್ತು ನನಗೆ. ಅವರ ಸ್ಟಂಟ್ಗಳು, ಅವರ ಡೈಲಾಗ್ಗಳು, ಅವರ ಎಲ್ಲ ಒಂದು ಅವ್ರ ಮೂವಿಗಳು ನಂಗೆ ತುಂಬ ಇಷ್ಟ ಆಗಿತ್ತು. ಅದರಲ್ಲೂ ಆಂಜನೇಯನ ಭಕ್ತರಾದ್ರಿಂದ ನನಗೆ ಇನ್ನೂ ತುಂಬ ಅವರು ಇಷ್ಟ ಆದರು.
ಓಕೆ. ಅಂದರೆ ಅವ್ರಿಗೋಸ್ಕರ ಹಾಡು ಮಾಡಿದ್ರಿ, ಅದಕ್ಕಿಂತ ಮುಂಚೆ ಏನಾದ್ರು ಹಾಡು ಮಾಡಿದ್ರಾ ಏನಿಲ್ವಾ?
ಇಲ್ಲ ಇಲ್ಲ, ಅದಕ್ಕಿಂತ ಮುಂಚೆ ನಾನು ಸಿಂಗರು ಹಾಡು ಹಾಡ್ತಾಯಿದ್ದೆ.
ಓಕೆ.
ಬಟ್ ಸಾಂಗ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ.
ಹಾಂ
ಆಕಸ್ಮಿಕವಾಗಿ ಇಲ್ಲಿ ಕೆಲಸ ಬಿಟ್ಟೆ. ಕೆಲಸ ಬಿಟ್ಟ ಮೇಲೆ ಸುಮಾರು ತಿಂಗಳು, ಒಂದು 2-3 ತಿಂಗಳು ಕೆಲಸ ಇರಲಿಲ್ಲ.
ಹಾಂ,
ಆ ಟೈಮಲ್ಲಿ ಅಲ್ಲಿ ಮನೆಯಲ್ಲಿ ಫ್ರೀಯಾಗಿ ಏನಿರಬೇಕು ಅಂತ ಹೇಳ್ಬಿಟ್ಟು ಅಲ್ಲಿ ಬಂದು ನಾನು ಸಾಂಗ್ ಆಡಿದೆ.
ಹ್ಞೂ.
ಅದು ಮನೆ ಹತ್ರ ಹೋಗ್ಬಿಟ್ಟು ಸಾಂಗ್ ಆಡಿದೆ ಸರ್ ಅದು.
ಅಂದರೆ ಮನೆ ಹತ್ರ ಹೋಗಿದ್ರಿ ಅವ್ರ ಮನೆ ಹತ್ರ? ಹಾಂ ಹಾಂ. ಅಂದರೆ ಸರ್ ಈಗ ಅವ್ರ ಮನೆ ಹತ್ರ ಹೋದ್ರಿ, ಸಾಂಗ್ ಹಾಡಿದ್ರಿ, ಬಟ್ ಇಷ್ಟು ರೀಚ್ ಆಗುತ್ತೆ, ಇಷ್ಟು ಜನಕ್ಕೆ ಹೋಗುತ್ತೆ, ನನ್ನ ಗುರುತಿಸ್ತಾರೆ.
ಹ್ಞೂ. ಇಲ್ಲ ಇಲ್ಲ, ನಾನು ಕನ್ಸು ಮನ್ಸಲ್ಲೂ ಅನ್ಕೊಂಡಿರಲಿಲ್ಲ ಇದು ಈ ಥರ ಫೇಮಸ್ ಆಗುತ್ತೆ ಅಂತ.
ಹಾಂ,
ಏನೋ ಬರ್ದಿದ್ದೆ, ಆಡಿದೆ ಸರ್.
ಅಂದರೆ
ಆ ಸಾಂಗು ನನಗೆ ಇಷ್ಟ ಆಗಿತ್ತು. ಯಾಕಂದರೆ ಅವೆಲ್ಲ ನಾನು ಲೈನ್ಗಳೆಲ್ಲ ನೋಡಿ ಇದು ಮಾಡ್ತೀನಲ್ಲ, ಸಾಂಗ್ ಹಿಟ್ಟಾಗುತ್ತೆ ಅಂತ ಮೈಂಡಲ್ಲಿತ್ತು.
ಹ್ಞೂ,
ನಾನು ಹೋಗಿ ಆಡಿದ್ಮೇಲೆ ಆದರೆ ಇಷ್ಟು ಫೇಮಸ್ ಆಗುತ್ತೆ, ಕರ್ನಾಟಕ ವೈಡ್ ಫೇಮಸ್ ಆಗುತ್ತೆ ಅಂತ ಅನ್ಕೊಂಡಿರಲಿಲ್ಲ.
ಓಕೆ. ಅಂದರೆ ನಿಮ್ಗೆ ಬರೆಯೋ ಹವ್ಯಾಸ ಇದೆಯಾ?
ಆ ಸಾಂಗ್ಗಳು ಬರಿತೀನಿ.
ಬರಿತಾ ಇರ್ತೀರಾ?
ಹ್ಞೂ ಹ್ಞೂ.
ಮತ್ತು ಬೇರೆ ಬೇರೆ ಯಾವ ಥರ ಎಲ್ಲ ಸಾಂಗ್ ಬರೆದಿದ್ದೀರಾ?
ಇದು dhruva sarja ಬಗ್ಗೆನೇ ಒಂದು 3-4 ಸಾಂಗ್ ಮಾಡಿದೆ.
ಓಕೆ, ಹ್ಞೂ,
3-4 ಮಾಡಿದ್ದೀನಿ. ಆಮೇಲೆ 45 ಬಗ್ಗೆನೂ ಮಾಡಿದ್ದೀನಿ. ಅದು ರಿಲೀಸ್ ಟೈಮ್ಗೆ ಆಡ್ತೀನಿ. 45 ರೆಡಿ ಇದೆ.
ಓಕೆ, ರೆಡಿ ಇದೆ ನಿಮ್ಮ ಹತ್ರ? ಹಾಂ,
45 ಫಿಲಮ್ ರಿಲೀಸ್ ಟೈಮ್ಗೆ ಅದನ್ನು ಸಾಂಗ್ ಆಡ್ತೀನಿ.
ಓಕೆ. ಹ್ಞೂ, ಕೋರ.
ಇವಾಗ ಇದ ಒಂದು ಬರ್ದಿದೆ ಕೋರ ಬಗ್ಗೆ. ಫಿಲಮ್ ನಾಳೆಗೆ ರಿಲೀಸ್ ಅನ್ನುವಂಗೆ ಇವತ್ತು ಸಂಜೆಯಲ್ಲಿ ಮಾಡಿದೆ ಅದು ಸಾಂಗು.
ಓಕೆ, ಹ್ಞೂ, ಅದೆರಡು ಒಂದು ಲೈನ್ ಹಾಡಿ ನೋಡೋಣ.
ಹ್ಞೂ.
ಯಾವ್ದು ಮಾಡಿ ಕೋರದು?
ಯಾವುದು ಕೋರನ?
ಗೆಲುವು ಖಚಿತ ಕಣೋ ಕೋರ, ಈ ಗೆಲುವು ಖಚಿತ ಕಣೋ, ಸೋಲಿಲ್ಲದ ಸರದಾರ ಕಣೋ ಕೋರ, ನಿನ್ ಮುಂದೆ ಸೋಲಿಲ್ಲ ಕಣೋ, ಕರುನಾಡೆ ನಿನ್ ಹಿಂದಿದೆ ಕಣೋ ಕೋರ, ಈ ಗೆಲುವು ಶತಸಿದ್ಧ ಕಣೋ ಕೋರ, ಈ ಗೆಲುವು ಶತಸಿದ್ಧ ಕಣೋ. ಕನ್ನಡಿಗರು ಕೈ ಹಿಡಿತರೆ ಹೆದರ ಬೇಡ, ತಾಯಿ ಅಣ್ಣಮ್ಮನ ಆಶೀರ್ವಾದ ನಿಮಗಿದೆ ನೋಡ. ಕನ್ನಡಿಗರು ಕೈ ಹಿಡಿತರೆ ಹೆದರ ಬೇಡ, ತಾಯಿ ಅಣ್ಣಮ್ಮನ ಆಶೀರ್ವಾದ ನಿಮಗಿದೆ ನೋಡ. ಅದು ಅಂಜಬೇಡ ನೀ ಅಳುಕಬೇಡ, ಅಂಜಬೇಡ ನೀ ಅಳುಕಬೇಡ. ಸುನಾಮಿಯಂತೆ ಸಿಡಿದೇಳೋ ಕಿಟ್ಟಿ ನೋಡ, ಸುನಾಮಿಯಂತೆ ಸಿಡಿದೇಳೋ ಕಿಟ್ಟಿ ನೋಡ.
ಓ ಸೂಪರ್ ಸರ್, ನಾನು ಕೇಳಿಲ್ಲ ನಿಜವಾಗ್ಲೂ. ಅಂದ್ರೆ ನಿಮ್ಮ ಧ್ವನಿನೂ ಕೂಡ ಹಾಡು ಬರೆಯೋದಷ್ಟೇ ಅಲ್ಲ, ಸಿಂಗರ್ ಕೂಡ ನಾ ಏನು?
ನಾನು ಮೂಲತಃ ಸಿಂಗರ್.
ಹಾಂ
ಫಸ್ಟು ನನ್ನ ಸಾಂಗ್ಗಳೆಲ್ಲ ಆಡ್ತಾಯಿದ್ದೆ ಹೈಸ್ಕೂಲಿಂದನೂ.
ಹಾಂ, ಅಂದರೆ ಸ್ಕೂಲಲ್ಲೆಲ್ಲ ಆಡ್ತಾ ಇದ್ರಿ?
ಸಾಂಗ್ ಆಡ್ತಾಯಿದ್ದೆ ಸರ್.
Okay okay okay.
ಹೈಸ್ಕೂಲಿಂದನೂ ಸಾಂಗ್ ಆಡ್ತಾಯಿದ್ದೆ. ಸಾಂಗು ನಾನು ಬರೀಕ್ಕೆ ಶುರು ಮಾಡೋದು ನಂದು ಮೈಸೂರು ಯೂನಿವರ್ಸಿಟಿಲಿ ಡಿಗ್ರಿ ಮುಗಿದ್ಮೇಲೆ ನಾನು ಸಾಂಗ್ ಬರೀಕ್ಕೆ ಶುರು ಮಾಡೋದು.
ಹ್ಞೂ ಹ್ಞೂ ಹ್ಞೂ.
ಹ್ಞೂ
ಈಗ ಸರ್, dhruva sarja ಅವರ ಮನೆಗೆ ಹೋಗಿದ್ರಿ, ಅದು ವೈರಲ್ ಎಲ್ಲ ಆಯಿತು.
ಹ್ಞೂ
ಆಮೇಲೆ ಮತ್ತೊಂದು ಸತಿನೂ ಹೋಗಿದ್ರಿ ಅವ್ರ ಹತ್ರ ನೀವು?
ಸುಮಾರು ಸಾರಿ ಹೋಗಿದ್ದೀನಿ ಸರ್.
ಸುಮಾರು ಸತಿ ಹೋಗಿದ್ರಿ. ಏನು ಹೇಳಿದ್ರು ಆ ಟೈಮಲ್ಲಿ ಅಂತ ಧ್ರುವ ಸರ್?
ಅವರು ಹೋದಾಗೆಲ್ಲ ಮಾತಾಡ್ಸ್ತಾರೆ, ಚೆನ್ನಾಗಿ ಮಾತಾಡ್ಸ್ತಾರೆ.
ಹಾಂ
ಹೆಗಲ ಮೇಲೆ ಕೈ ಹಾಕ ಮಾತಾಡ್ಸ್ತಾರೆ.
ಹಾಂ ಹಾಂ
ಇವತ್ತು ಯಾವ ಸಾಂಗ್ ರೆಡಿ ಮಾಡಿದ್ಯಪ್ಪ, ಮಾಡ್ಕೊ ಬಂದಿದ್ದೀ ಕೇಳ್ತಾರೆ.
ಹಾಂ ಹಾಂ ಹಾಂ.
ಹಾಂ, ಮಾಡಿದ್ದೀನಿ ಸರ್ ಸುಮಾರು ಅಂತ ಹೇಳ್ತೀನಿ ಸರ್.
ತಮ್ಮ ಬಗ್ಗೆ ಹೇಳೋದಾದ್ರೆ ನೀವು ಅಂದ್ರೆ ಮನೇಲಿ ಏನು ಮಾಡ್ಕೊಂಡಿರೋದು ಅಂತ, ಇಲ್ಲಿ ಬಂದ್ಮೇಲೆ ಬೆಂಗಳೂರಲ್ಲಿ ಬಂದಿದ್ದು ಯಾವಾಗ ಅಂತ?
ನಾನು 2001ರಲ್ಲಿ 2000ನೇ ಇಸ್ವಿಲಿ ಡಿಗ್ರಿ ಮುಗಿಸ್ದೆ.
ಹ್ಞೂ.
2001ರಲ್ಲಿ ಮದುವೆ ಆದೆ.
ಓ, ಅಷ್ಟು ಬೇಗ?
2001ರಲ್ಲೇ ಮದುವೆ ಆಗ್ಬಿಟ್ಟೆ.
ಓಕೆ, ಹಾಂ.
ಆಮೇಲೆ ಹಂಗೆ ನಮ್ಮ ಮಿಸ್ಸಸ್ಸು ಅವ್ರ ರಿಲೇಟಿವ್ ಇದ್ದರು. ಹಿಂಗೆ ಬೆಂಗಳೂರಿಗೆ ಬಂದೆ, ಅವ್ರ ಮನೆಗೆ ಬಂದೆ. ಹಂಗೆ ಇಲ್ಲೇ ಅಲ್ಲೇ ಸೇರ್ಕೊಂಡು ಒಂದಷ್ಟು ದಿನ ಸ್ವಲ್ಪ ಯಾವುದೋ ಕೆಲ್ಸಕ್ಕೆ ಸೇರ್ಕೊಂಡು ಆಮೇಲೆ ಸ್ವಲ್ಪ ದುಡ್ಡು ಮಾಡಿ ಒಂದು ಬಾಡಿಗೆ ಮನೆ ಮಾಡ್ಕೊಂಡು ಬೆಂಗಳೂರಲ್ಲೇ ಸ್ಟೇ ಆಗ್ಬಿಟ್ಟೆ.
ಓಕೆ ಓಕೆ, ಹಾಂ.
ಆವಾಗಿಂದ ಬೆಂಗಳೂರಲ್ಲೇ ಇದ್ದೀವಿ ಬಾಡಿಗೆ ಮನೇಲಿ.
ಓಕೆ, ಇವಾಗ ಇರೋದೆಲ್ಲಿ ನೀವು ಸದ್ಯ?
ಇವಾಗ ಇರೋದು ನಾಯಂಡಹಳ್ಳಿ.
ನಾಯಂಡಹಳ್ಳಿ. ಓಕೆ.
ಮೈಸೂರು ರಸ್ತೆ ನಾಯಂಡಹಳ್ಳಿ.
ಮಕ್ಕಳು ಅದು?
ಮಗ ಬಂದು ಇಂಜಿನಿಯರಿಂಗ್ ಮಾಡ್ತಾನೆ, final year.
ಓ, ಅಷ್ಟು ದೊಡ್ಡವ್ರು ಇದ್ದಾರಾ? ಓ,
Final year engineering computer science.
ಹಾಂ.
ಮಗಳು ಬಂದು BA,
ಓಹೋ,
first year BA ಈ ಸಾರಿ.
ನೀವು ಕಾಣಿಸೋದೇ ಇಲ್ವಲ್ಲ, ಏನು ಸೀಕ್ರೆಟು ಏನು?
ಏನಿಲ್ಲ.
ಅಂದರೆ ಈಗ ಕೊನೆಯದಾಗಿ ಆ ಹಾಡು ನಮ್ಗೆ ಬೇಕು, ಯಾವುದಂದ್ರೆ ಓಡ್ರೋ ಓಡ್ರೋ, ಅದೊಂದು ಎರಡು ಲೈನು ನಮ್ಮ ವೀಕ್ಷಕರಿಗೆ.
ಹಾಂ ಸರ್, ಖಂಡಿತ.
ಅದೇ ಹೆಸರು ತಂದು ಕೊಟ್ಟು.
ನಮ್ಗೆ ಹೆಸರು ತಂದು ಕೊಟ್ಟಿರೋದೇ ಆ ಸಾಂಗು, ಖಂಡಿತ ಆಡುವ ಸರ್.
ಹೌದು. ಹಾಂ.
Sarja ಬಂದ್ರು ಸರ್ಜಾ, ಆಕ್ಷನ್ ಪ್ರಿನ್ಸು ಸರ್ಜಾ, ಸರ್ಜಾ ಬಂದ್ರು ಸರ್ಜಾ, ಅಣ್ಣ dhruva sarja. ಹೊಡಿರಿ ನಗರಿ ಊದಿರಿ ತುತೂರಿ, ಹೊಡಿರಿ ನಗರಿ ಊದಿರಿ ತುತೂರಿ, ಎರಡೇ ಎರಡು ಸ್ಟೆಪ್ಪು ಹಾಕಿ ಬಿಡೋಣ. ಜೈ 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 ಶ್ರೀರಾಮ್, ಶ್ರೀರಾಮ ದೂತ ಹನುಮಾನ್. ಜೈ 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 ಶ್ರೀರಾಮ್, ಶ್ರೀರಾಮ ದೂತ ಹನುಮಾನ್. ಇವ್ರ ಮಿಂಚಿನಂತ ಓಟ, ಆ ಸಿಡಿಲಿನಂತ ನೋಟ, ಇವ್ರ ಮಿಂಚಿನಂತ ಓಟ, ಆ ಸಿಡಿಲಿನಂತ ನೋಟ. ಇವರು ಇಟ್ರೆ ಹೆಜ್ಜೆ ಮುಂದೆ, ಎದುರಾಳಿಗಳು ಹಿಂದೆ. ಇವರು ಇಟ್ರೆ ಹೆಜ್ಜೆ ಮುಂದೆ, ಎದುರಾಳಿಗಳು ಹಿಂದೆ. ಇವರು ಗುಣದಲ್ಲಿ ಶ್ರೀರಾಮ್, ಫಲದಲ್ಲಿ ಜೈ ಹನುಮಾನ್. ಇವರು ಗುಣದಲ್ಲಿ ಶ್ರೀರಾಮ್, ಬಲದಲ್ಲಿ ಜೈ ಹನುಮಾನ್. ಓಡ್ರೋ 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 ಇದು ಸರ್ಜಾ ಅಡ್ಡ, ಓಡ್ರೋ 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 ಇದು ಸರ್ಜಾ ಅಡ್ಡ. ಸರ್ಜಾ ಬಂದ್ರು ಸರ್ಜಾ, ಆಕ್ಷನ್ ಪ್ರಿನ್ಸು ಸರ್ಜಾ, ಸರ್ಜಾ ಬಂದ್ರು ಸರ್ಜಾ, ಅಣ್ಣ dhruva sarja. ಹೊಡಿರಿ ನಗರಿ ಊದಿರಿ ತುತೂರಿ, ಎರಡೇ ಎರಡು ಸ್ಟೆಪ್ಪು ಹಾಕಿ ಬಿಡೋಣ. ಜೈ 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 ಶ್ರೀರಾಮ್, ಶ್ರೀರಾಮ ದೂತ ಹನುಮಾನ್. ಇವರು ಕನ್ನಡದ ಕಂದ, ಕರುನಾಡಿಗ ಆನಂದ. ಇವರು ಕನ್ನಡದ ಕಂದ, ಕರುನಾಡಿಗ ಆನಂದ. ಇವರು ಸೋಲೆ ಇಲ್ಲದ ಸರದಾರ, ನಮ್ಮ ಕನ್ನಡಿಗರ ಹಮ್ಮೀರ. ಇವರು ಸೋಲೆ ಇಲ್ಲದ ಸರದಾರ, ನಮ್ಮ ಕನ್ನಡಿಗರ ಹಮ್ಮೀರ. ಇವರು ಸ್ಯಾಂಡಲ್ವುಡ್ನ ಫೈಟರ್, ಎದುರಾಳಿಗೆ ಕೊಡ್ತಾರೆ ಟಕ್ಕರ್. ಓಡ್ರೋ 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 ಇದು ಸರ್ಜಾ ಅಡ್ಡ, ಓಡ್ರೋ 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 ಇದು ಸರ್ಜಾ ಅಡ್ಡ. ಜೈ ಆಂಜನೇಯ.
ಈಗ ಓಡ್ರೋ ಓಡ್ರೋ ಸರ್ಜಾ ಅಡ್ಡ ಅಂದ್ರಿ, ಓಡ್ರೋ ಓಡ್ರೋ ಅಂದ್ರಲ್ಲ, ಯಾರಿಗೆ ಓಡ್ರಿ ಅಂದ್ರಿ?
ಅದು ಯಾರು ಓಡ್ರಿ ಅಂತ ಹೇಳ್ದೆ ನಾನು ಅಂದ್ರೆ, ಈಗ ಆ ಸಾಂಗ್ನ ಫಿಲಮ್ಗೆ ತಗೊಂಡ್ರೆ, ಅವರು ಫಿಲಮ್ಗೆ ತಗೊಂಡ್ರೆ ಆ ವಿಲನ್ಗಳಿಗೆ ಏಯ್ ಓಡ್ತಾ ಇರ್ಬೇಕು, ಇದು ಸರ್ಜಾ ಅಡ್ಡ, ಇದು ಸರ್ಜಾ ಅಡ್ಡ, ಸರ್ಜುಂದ ಅಡ್ಡ, ಇದು dhruva sarja ಅವ್ರ ಅಡ್ಡ.
ವಿಲನ್ಗಳಿಗೆ, ಹಾಂ ಹಾಂ, ಓಕೆ ಓಕೆ, ಅರ್ಥ ಆಯ್ತು.
ಎಲ್ಲಿ ವಿಲನ್ಗಳು ಕೇಡಿಗಳು ನಿಲ್ವಂಗಿಲ್ಲ, ಓಡ್ತಾ ಇರ್ಬೇಕು.
ಹ್ಞೂ ಹ್ಞೂ
ಆದ್ರೆ ಆ ಇದರಲ್ಲಿ ನಾನು ಅದು ಓಡ್ರೋ ಓಡ್ರೋ ಇದು ಸರ್ಜಾ ಅಡ್ಡ ಅಂತ ಹೇಳಿರೋದು.
ಒಂದು ಫುಲ್ ಸಾಂಗ ಮಾಡಿಬಿಟ್ಟಿದ್ರೆ, ಇದೇನಾದ್ರು ಮ್ಯೂಸಿಕ್ ಎಲ್ಲ ಸೇರಿಸ್ಬಿಟ್ಟು ಒಂದು ಇದು ಮಾಡಿಬಿಟ್ರೆ ಒಂದು ಸಿನಿಮಾಗಂತೂ.
ಇದು ಫುಲ್ ಸಾಂಗೇನೆ ಮ್ಯೂಸಿಕ್ ಮಾಡಿದ್ರು ಚೆನ್ನಾಗಿರ್ತದೆ ಸಾಂಗು, ಆದರೆ ಯಾರು ಮ್ಯೂಸಿಕ್ ಮಾಡೋಕ್ಕೆ ಮುಂದೆ ಬರಲಿಲ್ಲ.
ಹ್ಞೂ ಹಾಂ ಹಾಂ
ಇದು ಕರ್ನಾಟಕ ವೈಡ್ ಫೇಮಸ್ ಆಗಿರೋ ಸಾಂಗು. ಎಷ್ಟೋ ಜನ ಮ್ಯೂಸಿಕ್ ಮಾಡಿದ್ದಾರೆ, ಅವರ ಫಿಲಮ್ ಸಾಂಗ್ ಒಳಗೆ ಡಬ್ ಮಾಡಿ dhruva sarja ಅವ್ರ ಕೈಲಿ ಈ ಸಾಂಗ್ಗೆ ಡ್ಯಾನ್ಸ್ ಮಾಡಿಸಿದ್ದಾರೆ.
ಹಾಂ,
ಅದೆಲ್ಲ ಮ್ಯೂಸಿಕಲ್ಲಿ ತುಂಬ ಚೆನ್ನಾಗಿ ಬಂದಿದೆ. ಮಾಡ್ಬೋದು, ಬಟ್ ಮಾಡಿಲ್ಲ.
ನಿಮಗೆ ಹೀರೋಗಳಲ್ಲಿ ಯಾರು ಇಷ್ಟ ಅಂತ ಮೇಲೆ?
ನನಗೆ ನನ್ನ ಹಳೆ ಕಾಲದಿಂದ ನನಗೆ ಜಾಸ್ತಿ ಅಂಬರೀಷು, ಟೈಗರ್ ಪ್ರಭಾಕರು, ವಿಷ್ಣುವರ್ಧನ್ ಇವ್ರ ಫಿಲಮ್ಗಳು ನನಗೆ ತುಂಬ ಇಷ್ಟ.
ಅಂಬರೀಷ್. ಹಾಂ ಹಾಂ
ಈಗ ಇತ್ತೀಚೆಗೆ ಬಂದು dhruva sarja, ಆಮೇಲೆ ದರ್ಶನ್ ಫಿಲಮ್ಗಳನ್ನ ನೋಡಿದ್ದೀನಿ.
ಹಾಂ ಹ್ಞೂ ಹ್ಞೂ ಹ್ಞೂ
dhruva sarja ಅವರು ತುಂಬ ಇಷ್ಟ.
ಹ್ಞೂ
ಆಮೇಲೆ ಎಲ್ಲರ ಫಿಲಮ್ನು ನೋಡ್ತೀನಿ ಸರ್, ಹಂಗೇನಿಲ್ಲ, ಎಲ್ಲರ ಪಿಕ್ಚರ್ನ ನಾನು ನೋಡ್ತೀನಿ.
ಹ್ಞೂ ದರ್ಶನ್ ಅವ್ರ ಏನು ಹಾಡು ಏನಾರು ಮಾಡೋ ಪ್ಲ್ಯಾನ್ ಇದೆಯಾ? ಮಾಡಿದ್ರಾ ಹೆಂಗೆ?
ನೋಡುವ, ಇನ್ನು ಮುಂದೆ ನೋಡುವ ಸರ್, ಮುಂದೆ ನೋಡುವ, ಮುಂದೆ ನೋಡುವ.
ಹಾಂ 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 ಓಕೆ, ನಿಮ್ಮ ಮುಂದೆ ಪ್ಲ್ಯಾನ್ ಏನಿದೆ ಅಂತ? ಇನ್ನೇನಾದ್ರು ಸಾಂಗ್ಗಳು ಮಾಡಬೇಕು ಅಂತಿದೆಯಾ? ಏನೋ ಸಿಂಗಿಂಗ್ ಏನಾದ್ರು ಸಿಂಗಿಂಗಲ್ಲಿ ಇಳಿಬೇಕು ಅಂತಿದೆಯಾ? ಯಾವ ರೀತಿ ಅಂತ?
ಸಿಂಗಿಂಗು ಯಾವ ಥರ ಚಾನ್ಸ್ ಸಿಕ್ಕಿದ್ರೆ ಅದನ್ನು ಇಳಿತಾ ಇರ್ತೀನಿ ಸರ್.
ಓಕೆ. ಹಾಂ ಹಾಂ
ಯಾವುದು ಚಾನ್ಸು ಸಿಗ್ತಾ ಇಲ್ಲ, ಈಗ ಸಾಂಗ್ ಮಾಡ್ತೀನಿ, ಹಾಡ್ತಾ ಇರ್ತೀನಿ.
ಹಾಂ
ಸಿನಿಮಾಗಳಲ್ಲಿ ಆ್ಯಕ್ಟಿಂಗ್ ಮಾಡೋಕ್ಕೂ ನನಗೆ ಯಾರು ಚಾನ್ಸ್ ಕೊಟ್ಟರೆ ಅದರಲ್ಲೂ ಆ್ಯಕ್ಟಿಂಗ್ ಮಾಡ್ತೀನಿ.
ಹ್ಞೂ
ಮತ್ತು ಧಾರಾವಾಹಿಗಳಲ್ಲಿ ನನಗೆ ಯಾವುದಾದ್ರೂ ಸರಿ ಪಾತ್ರ ಕೊಟ್ಟರೆ ಅದನ್ನ ನಿಭಾಯಿಸ್ತೀನಿ, ಆ ಪಾತ್ರಕ್ಕೆ ಜೀವ ತುಂಬ್ತೀನಿ.
ಹ್ಞೂ ಎಲ್ಲ ಯಾವಾಗಾದರೂ ಆ್ಯಕ್ಟಿಂಗ್ ಮಾಡಿರೋದಿದೆಯಾ ಏನು? ಯಾವಾದರೂ ಆ್ಯಕ್ಟಿಂಗ್ ಮಾಡಿದ್ದೀರಾ ಏನು? ಇನ್ಮೇಲೆ ಏನೋ ಮಾಡ್ಬೇಕಂತಲ್ಲ?
ಆ್ಯಕ್ಟಿಂಗ್ ನಾನು ಎಲ್ಲೂ ಮಾಡಿಲ್ಲ, ಇನ್ನು ಮುಂದೆ ಏನಾದ್ರು ಚಾನ್ಸ್ ಕೊಟ್ಟರೆ ಮಾಡ್ತೀನಿ ಸರ್.
ಹಾಂ, ಏ ಆದಷ್ಟು ಬೇಗ ಸಿಗುತ್ತೆ ನಿಮಗೆ.
ಹ್ಞೂ.
ಇಷ್ಟೊಂದು ವೈರಲ್ ಆಗಿದ್ದೀರಾ.
ಈ ಮುಖಾಂತರ ಕೇಳ್ಕೊಳ್ಳಿ ಒಂದ್ಸಲ, ಹೇಳ್ಬಿಡಿ.
ಹಾಂ ಹಾಂ ಏ ಯಾರಾದರೂ ಏನಾದ್ರು ಕೇಳ್ಕೊಳ್ಳಂಗಿದ್ರೆ ಕೇಳ್ಕೊಂಬಿಡಿ, ನಮ್ಮ ಡೈರೆಕ್ಟರ್ಗಳು ಅದನ್ನ ನೋಡ್ತಿರ್ತಾರೆ.
ನಮ್ಮ ಕನ್ನಡ ಚಿತ್ರರಂಗದ ನಿರ್ದೇಶಕರು ನನಗೆ ಒಂದು ನಿಮ್ಮ ಫಿಲಮ್ಗಳಲ್ಲಿ ಅಥವಾ ಧಾರಾವಾಹಿಗಳಲ್ಲಿ ನನಗೆ ಅಭಿನಯಿಸೋದಕ್ಕೆ ಯಾವುದೇ ಪಾತ್ರ ಆಗಿರಲಿ ಅದು ನನಗೆ ನೀವು ಕೊಡ್ರಿ, ಆ ಪಾತ್ರಕ್ಕೆ ಜೀವ ತುಂಬಿ ಆ್ಯಕ್ಟಿಂಗ್ ಮಾಡ್ತೀನಿ, ನಟಿಸ್ತೀನಿ, 100% ಗ್ಯಾರಂಟಿ. ಯಾಕಂದರೆ ನಾನು ಕರ್ನಾಟಕ ವೈಡ್ ಫೇಮಸ್ ಆಗಿದ್ದೀನಿ, ಜನ ಎಲ್ಲೇ ಹೋದರೂ ಗುರುತಿಸ್ತಾ ಇದ್ದಾರೆ. ಇಲ್ಲಿ ಹೋಟೆಲ್ ನವಯುಗ ಗುರುರಾಜ ಮೆಡಿಕಲ್ ಮುಂದೆ ನಾನು ಕೆಲಸ ಮಾಡೋದು. ಇಲ್ಲಿ ಡೈಲಿ ಹೋಗ್ರು ಬರೋರೇ ಒಂದು 30-40 ಜನ ದಿನ ಮಾತಾಡಿಸಿ ಸೆಲ್ಫಿ ತಗೊಳ್ತಾರೆ ನನ್ನ ಹತ್ರ.
ದಿನ ದಿನ ಮಾತಾಡಿಸ್ತಾರೆ.
ಹುಡುಗಿರು, ಲೇಡೀಸು, ಜೆಂಟ್ಸ್ ಎಲ್ಲರೂ ಮಾತಾಡಿಸ್ತಾರೆ, ಎಲ್ಲರೂ ಮಾತಾಡ್ತಾರೆ.
ಏನಂತ ಹೇಳ್ತಾರೆ?
ಸರ್ ನೀವಲ್ವಾ dhruva sarja ಅವ್ರದ್ದು ಓಡ್ರೋ ಓಡ್ರೋ ಸಾಂಗ್ ಮಾಡಿರೋದು ನೀವಲ್ವಾ ಸರ್ ಅಂತ ಕೇಳ್ತಾರೆ.
ಹಾಂ
ಯಾಕಂದ್ರೆ ಅದು ಜಿ ಕನ್ನಡದಲ್ಲಿ ಬೇರೆ ಬಂದ್ಬಿಡ್ತು.
ಹಾಂ
dhruva sarja sir birthday special ಕರ್ಸಿದ್ರು, ನನ್ನ ಇನ್ವೈಟ್ ಮಾಡಿದ್ರು, ಸ್ಪೆಷಲಾಗಿ ಇನ್ವೈಟ್ ಮಾಡಿದ್ರು.
ಹಾಂ ಹಾಂ ಹೌದು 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 ಹೌದು.
ಆವಾಗ ಅಲ್ಲಿ DKD stage ಮೇಲೆ ಈ ಸಾಂಗ್ ಆಡಿದೆ, ಓಡ್ರೋ ಓಡ್ರೋ ಇದು ಸರ್ಜಾ ಅಡ್ಡ. ಹಂಗಾಗಿ ಫುಲ್ಲು ಇನ್ನೂ ಜನ ನನ್ನನ್ನು ಜಾಸ್ತಿ ಗುರುತಿಸ್ತಾರೆ ಇವಾಗ.
ಹ್ಞೂ ಹ್ಞೂ ಈಗ ಜಿ ಕನ್ನಡದ ಒಂದು ಕಾರ್ಯಕ್ರಮದಲ್ಲಿ ಹೋಗಿದ್ರಿ ಅಂದ್ರೆ ಅಲ್ಲಿ ಹೇಗೆ ಅನಿಸ್ತು?
ಹ್ಞೂ ಹ್ಞೂ
ಸ್ಟೇಜ್ ಎಲ್ಲ ಮೇಲೆ ಏರಿ ಅಲ್ಲೆಲ್ಲ ಘಟಾನುಘಟಿಗಳು ಕೂತ್ಕೊಂಡಿರ್ತಾರೆ.
ಅದು ಮಹಾವೇದಿಕೆ.
ಹಾಂ
ಆದ್ರೆ ನನಗೇನು ಸ್ಟಾರ್ಟಿಂಗ್ ಹೋಗೋ ಮುಂಚೆಗೆ ಸ್ವಲ್ಪ ಭಯ ಆಯಿತು. ಆ ಸ್ಟೇಜ್ ಮೇಲೆ ಹೋದ್ಮೇಲೆ ಭಯನೇ ಕಾಣಲಿಲ್ಲ. ಹಂಗೆ ಶಿವಣ್ಣಂದು ಒಂದು ಸಾಂಗ್ ಆಡ್ಬಿಟ್ಟೆ ಆ ಸ್ಟೇಜ್ ಮೇಲೆ.
ಹಾಂ
ಫಸ್ಟು ಓಡ್ರ ಓಡ್ರ ಇದು ಸರ್ಜಾ ಅಡ್ಡ ಧ್ರುವ ಬಾಸ್ತು ಸಾಂಗ್ ಹೇಳಾದ್ಮೇಲೆ ಶಿವಣ್ಣಂದು ಒಂದು ಸಾಂಗ್ ಆಡ್ಬಿಟ್ಟಿದೆ.
ಹಾಂ ಹಾಂ ಹಾಂ
ನಿನ್ನಂದ ಕಾಣಲೆಂದು ಆನಂದ ಹೊಂದಲೆಂದು ಆಕಾಶ ಬಾಗಿದೆ, ನಿನ್ನಂದ ಕಾಣಲೆಂದು ಆನಂದ ಹೊಂದಲೆಂದು ನೋಡಲ್ಲಿ ಮೋಹಿನಿ ಕಾಮಿನಿ ಭಾಮಿನಿ ಆಕಾಶ ಬಾಗಿದೆ, ನಿನ್ನಂದ ಕಾಣಲೆಂದು ಆನಂದ ಹೊಂದಲೆಂದು ನೋಡಲ್ಲಿ ಮೋಹಿನಿ ಕಾಮಿನಿ ಭಾಮಿನಿ ಆಕಾಶ ಬಾಗಿದೆ. ಎಲ್ಲಿಂದ ತಂದ ಕಣ್ಣು ಇವಳೆಲ್ಲಿಂದ ಬಂದ ಹೆಣ್ಣು, ನಡೆಯಲು ನಾಟ್ಯವು ಮೌನವೇ ಸಂಗೀತವು, ಶೃಂಗಾರ ಕಾವ್ಯವೊಂದು ಹೊಸ ಹೆಣ್ಣಾಗಿ ಬಂದಿತೇನೋ, ಹವಳವೋ ಅದರವೋ ಪ್ರಣಯದ ಚೆಲ್ಲಾಟವೋ, ಬಂಗಾರದಿಂದ ತಂದ ಈ ತನುವ ಕಾಂತಿಗೆ ಬಯಕೆಯು ಮನಸ್ಸನು ಕೆಣಕಲು ನಾ ಸೋತೆನೆ, ಆಕಾಶ ಬಾಗಿದೆ ನಿನ್ನಂದ ಕಾಣಲೆಂದು ಆನಂದ ಹೊಂದಲೆಂದು ನೋಡಲ್ಲಿ ಮೋಹಿನಿ ಕಾಮಿನಿ ಭಾಮಿನಿ ಆಕಾಶ ಬಾಗಿದೆ.
ಸೂಪರ್ ಸರ್, ತುಂಬ ಚೆನ್ನಾಗಿ ಹಾಡಿದ್ರಿ.
ಹ್ಮ್ ಹ್ಮ್
ಏನಾದ್ರು ಇದಕ್ಕದು ಕಾರ್ಯಕ್ರಮಕ್ಕೆ ಏನಾದ್ರು ಟ್ರೈ ಮಾಡಿದ್ರಾ? ಈಗ ನೋಡಿ, ಈ ಸತಿ ಏನು ಮಾಡಿದ್ದಾರೆ ಅಂದರೆ, ಒಂದೊಬ್ಬ ಸೆಲೆಬ್ರಿಟಿ ಅಂದರೆ ಗುರುತಿಸ್ಕೊಂಡವ್ರನ್ನ ಜಾಸ್ತಿ ತಗೊಂಡಿದ್ದಾರೆ. ಅಂದ್ರೆ ಸರಿಗಮಪ ಆಗಿರ್ಬೋದು, ಜೀ ಕನ್ನಡ ಕಾರ್ಯಕ್ರಮಗಳಿಗೆ ಸ್ವಲ್ಪ ಗುರುತಿಸ್ಕೊಂಡವ್ರನ್ನ ಜಾಸ್ತಿ ತಗೊಂಡಿದ್ದಾರೆ.
ಹ್ಮ್ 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 ಹ್ಮ್
ನೆಕ್ಸ್ಟ್ ಟೈಮ್ ಏನಾದ್ರು ನೀವೇನಾದ್ರು ಪಾರ್ಟಿಸಿಪೇಟ್ ಮಾಡೋ ಪ್ಲ್ಯಾನ್ ಏನಾದ್ರು ಇದೆಯಾ? ಯಾವ ರೀತಿ ಅಂತ ಮಾಡಿದ್ರೆ?
ಯಾವುದೇ ಸರ್, ಯಾರೇ ಕರೆದು ನನಗೆ ಏನೇ ಚಾನ್ಸ್ ಕೊಟ್ರು ನಾನು ಪಾರ್ಟಿಸಿಪೇಟ್ ಮಾಡ್ತೀನಿ.
ಹ್ಞೂ ಹ್ಞೂ
100% ನಾನು ಪಾರ್ಟಿಸಿಪೇಟ್ ಮಾಡ್ತೀನಿ.
ಹ್ಞೂ
ಆ ನಂಬಿಕೆ ನನಗದೆ ಸರ್.
ಹ್ಞೂ ಅಂದರೆ ಈಗ ನಮ್ಮ ಸಿಂಗಿಂಗ್ ಶೋ ಅಂದರೆ ಕರ್ನಾಟಕದಲ್ಲಿ ಟಾಪ್ 1 ಅಂತಿರೋದು ಈಗ ಸರಿಗಮಪ ಮೇನು.
ಅದಕ್ಕೂ ಸರಿಗಮಪ ಸೆಲೆಕ್ಟ್ ಆಗಿದೆ.
ಹಾಂ
ಮೂರನೇ ರೌಂಡಲ್ಲಿ ಸ್ವಲ್ಪ ಹಿಂಗೆ ಚಳಿಗಾಲ ಸ್ವಲ್ಪ ಗಂಟ್ಲು ಟ್ರಬಲ್ ಕೊಡ್ತು, ಹಂಗಾಗಿ ಮೂರನೇ ರೌಂಡಲ್ಲಿ ಫೇಲ್ ಆಯಿತು.
ಹಾಂ. ಓ, 2 ರೌಂಡ್ಗೆಲ್ಲ ಹೋಗಿ ಬಂದಿದ್ದೀರಾ?
ಹಾಂ, ಹೋಗಿದ್ದೀನಿ.
ಓಕೆ. ಆಲ್ಮೋಸ್ಟ್ ನನಗನ್ಸೋದೇನು ಅಂದರೆ ನೆಕ್ಸ್ಟ್ ಟೈಮ್ ಮಾಡಿ ಫಿಕ್ಸ್ ಆಗೇ ಆಗುತ್ತೆ ಅಂತ.
ಹಾಂ, ಟ್ರೈ ಮಾಡ್ತೀನಿ ಸರ್, ಗ್ಯಾರಂಟಿ.
ಓಕೆ.